ಕೆರೆಯ ದೃಶ್ಯ ನೋಡೋಕ್ಕೆ ಎಷ್ಟು ಸುಂದರ ಅಲ್ವಾ, ಕಣ್ಣಿಗೆ ಆನಂದ. Hi hello friends, MP cooking ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಹೊಲದ ಹತ್ರ ಹೊರಟಿದ್ದೀನಿ. ಹೋಗಬೇಕಾದ್ರೆ ಮಧ್ಯದಲ್ಲೇ ಒಂದು ಅಣಬೆ ನೋಡಿದೆ. ನೋಡಿ ಫ್ರೆಂಡ್ಸ್, ಅಣಬೆ ಈ ಥರ ಇರುತ್ತೆ. ಇದು ಎಲ್ಲಿ ಫಲವತ್ತತೆ ಜಾಸ್ತಿ ಇರುತ್ತೋ ಅಂಥ ಕಡೆ ಈ ಅಣಬೆ ಬೆಳೆಯುತ್ತೆ. ಇದನ್ನು ನಾವು ಬೇರೆ ಅಣಬೆ ಅಂತೀವಿ. ಇದಿನ್ನೂ ಕೂಡ ದೊಡ್ಡದಾಗುತ್ತೆ. ಇದನ್ನು ನಾವು ಸಾಂಬಾರಿಗೆ ಬಳಸ್ಕೋತೀವಿ. ಇದರ ಎರಡು ರೀತಿ ಅಣಬೆ ತೋರಿಸ್ತೀನಿ. ಈ ಅಣಬೆ ನಾವು ಸಾಂಬಾರಿಗೆ ಹಾಕಲ್ಲ, ಯಾಕಂದರೆ ಇದು ಹುಳ ಆಗಿದೆ ಮತ್ತು ಇದು ನೋಡೋಕ್ಕೆ ಒಂಥರ ಇದೆ, ಇದೇ ಬೇರೆ ರೀತಿ ಇದೆ. ನೋಡಿ, ಇದು ಶುಂಠಿ ಹೊಲ. ಇದು ಇನ್ನೂ ಹೂವಾಗಿಲ್ಲ. ಹೂವಾದಮೇಲೆ ನಾವು ಇದು ಶುಂಠಿನ ಕೀಳ್ತೀವಿ. ನೋಡೋಕ್ಕೆ ಎಷ್ಟು ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ಹಳ್ಳಿ ಜೀವನ ಸುಂದರ. ಹಾಗೆ ಹೋಗ್ತಾ ನಮ್ಮ ಹೊಲದ ಹತ್ರ ಹೋದೆ. ಅಲ್ಲಿ ಬಟಾಣಿ ಒಂದೊಂದು ಕಾಳಾಗಿತ್ತು, ಅದನ್ನು ಬಿಡಿಸ್ಕೊತಾ ಇದ್ದೀನಿ. ಈಗ ಮಳೆ ಸೀಸನ್ ಅಲ್ವಾ, ಹಂಗಾಗಿ ಅದು ನೀಟಾಗಿ ಕಾಳಾಗಿಲ್ಲ. ಈ ಥರ ಹುಳ ಕೂಡ ಆಗಿದೆ. ಇದು ನಮ್ಮ ಕಡಲೆ ಗಿಡ. ಕಡಲೆ ಮಧ್ಯದಲ್ಲಿ ಒಂದೊಂದು ಬಟಾಣಿ ಮತ್ತು ಬೀನ್ಸ್ ಕಾಳು ಕೂಡ ಹಾಕಿದ್ದೀವಿ. ನನ್ನ ಮಗ ಕೂಡ ಕೀಳ್ತಾ ಇದ್ದಾನೆ. ಯಾವ್ದು ಚೆನ್ನಾಗಿದೆ ಅದನ್ನೆಲ್ಲ ಕಿತ್ಕೊಂಡು ತಂದಿದ್ದೀವಿ. ಇದು ಕಡಲೆ ಗಿಡ, ಇನ್ನೂ ಕೂಡ ಹೂವಾಗಿಲ್ಲ. ಇದು ಹೂವಾದಮೇಲೆ ನಾವಿದನ್ನು ಕಿತ್ತು ಮನೆಗೆ ಬಳಸ್ಕೋತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟು ಕಾಳು ಸಿಕ್ತು. ನಾನು ಇದರಲ್ಲಿ ಪಲ್ಯ ಮಾಡೋಣ ಅಂತ ಬಟಾಣಿ ಮತ್ತು ಬೀನ್ಸ್ ಕಾಳು ಎರಡನ್ನೂ ಕೂಡ ಕಿತ್ತು ತಂದಿದ್ದೀನಿ. ಎಷ್ಟು ಕಾಳು ಸಿಕ್ಕಿದೆ. ಇದನ್ನು ನೀಟಾಗಿ ಬಿಡಿಸ್ಕೋತಾ ಇದ್ದೀನಿ ಮತ್ತು ಎಳೆದ್ನೆಲ್ಲ ಈ ಥರ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಮಾಡಿದ್ರು ಕೂಡ ಪಲ್ಯ ತುಂಬ ಸೂಪರಾಗಿರುತ್ತೆ. ಈಗ ಇದರಲ್ಲಿ ಹುಳ ಆಗಿರುತ್ತೆ ಸ್ವಲ್ಪ, ಅದಕ್ಕೋಸ್ಕರ ಅದರ ಎಲೆಗಳು ಕೂಡ ಇರುತ್ತೆ. ಈ ರೀತಿ ಒಂದು ಸಲ ಕೇರ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಳು ಒದಗ್ತು ನೋಡಿ. ಎಷ್ಟು ಕಾಳು ಸಿಕ್ಕಿದೆ, ಎಷ್ಟು ಚೆನ್ನಾಗಿದೆ. ಈಗ ಪಲ್ಯಕ್ಕೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದೇ ಒಂದು ಆಲೂಗಡ್ಡೆ ಹಾಕಿ ಅದನ್ನು ತೊಳೆದಿಟ್ಕೋತಾ ಇದ್ದೀನಿ.
ನೀವು ಕೂಡ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇದು ನಮ್ಮದೇ ಕರಿಬೇವು ಮರದಲ್ಲಿ ಬೆಳೆದಂಥ ಕರಿಬೇವು, ಮರ ಹಿಂದೆಯೇ ಇದೆ, ಫ್ರೆಶ್ ಕರಿಬೇವು. ಇದಕ್ಕೆ ಸಾಸಿವೆ, ಈರುಳ್ಳಿ, ಟೊಮೊಟೊನ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋತಾ ಇದ್ದೀನಿ. ಇದಕ್ಕೆ ತೊಳೆದಿರೋಂಥ ಬೀನ್ಸ್ ಕಾಳನ್ನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಧನಿಯಾ ಪುಡಿ, ಖಾರ ಪುಡಿ, ಅರಿಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ನಾವು ಬೆಳೆದು ತಿನ್ನೋ ಅಂತಹ ಮಜನೇ ಬೇರೆ ಇರುತ್ತೆ. ಇದಕ್ಕೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನನಗೆ ಚಪಾತಿಗೆ ಬೇಕಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಗಟ್ಟಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ಒಂದು 2 ನಿಮಿಷ ಮುಚ್ಚಳ ಮುಚ್ಚಿಡ್ತೀನಿ. ನೋಡಿ, ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಇದು ಚಪಾತಿ ಜೊತೆಗೆ, ದೋಸೆ ಜೊತೆಗೆ, ರೊಟ್ಟಿ ಜೊತೆಗೆ ಸೂಪರಾಗಿರುತ್ತೆ. ಇದನ್ನು ನಾನು